ಅಕ್ಟೋಬರ್ ಎರಡರಂದು ರಾಷ್ಟ್ರೀಯ ಕಲಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಐಡಿಯಲ್ ಫೈನ್ ಆರ್ಟ್ನ ಪ್ರಮುಖರು ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ರಾಷ್ಟ್ರೀಯ ಕಲಾ ಶಿಬಿರವು ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ದಿನವಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಚಾಲನೆ ನೀಡಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿ professor M G Biradar, Ideal Fine Art ಸೊಸೈಟಿಯ ಕಾರ್ಯದರ್ಶಿಯಾದ ಹಿರಿಯ ಕಲಾವಿದ ಪ್ರೊಫೆಸರ್ ವಿಜಿ ಅಂದಾನಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ದೆಹಲಿ, ಕೋಲ್ಕತ್ತಾ, ಬೆಂಗಳೂರು, ಪುಣೆ, ದಾವಣಗೆರೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಹೆಸರಾಂತ ಕಲಾವಿದರು ಈ ರಾಷ್ಟ್ರೀಯ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗಾಂಧಿ ಜಯಂತಿ ದಿನ ಸುಮಾರು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಡಾಕ್ಟರ್ ಅಜಯ್ ಸಿಂಗ್ ಅವರಿಂದ ರಾಷ್ಟ್ರೀಯ ಆ, ಕಲಾ ಶಿಬಿರವನ್ನು ನಾವು ಉದ್ಘಾಟನೆ ಮಾಡಲಿದ್ದಾರೆ. ಇದಕ್ಕೆ ದೇಶಾದ್ಯಂತ ಆ, ರಾಷ್ಟ್ರೀಯ ಕಲಾವಿದರು ಆ, ಹದಿನೆಂಟು ಜನ ಕಲಾವಿದರು ಬರ್ತಾ ಇದ್ದಾರೆ. ಮೊದಲಿಗೆ ದಿನಾಂಕ ಎರಡರಂದು ಡಾಕ್ಟರ್ ಅಜಯ್ the Dharam Singh ಅವರು ಇವರಿಂದ ಉದ್ಘಾಟನೆ ಆಗ್ತದೆ. ಮುಖ್ಯ ಅತಿಥಿಗಳಾಗಿ ಎಂ ಜಿ ಬಿರಾದರ್ ಅವರು ಹಾಗೂ ನಮ್ಮ ಉಪಸ್ಥಿತಿಯಲ್ಲಿ ಡಾಕ್ಟರ್ ವಿ ಜಿ ಅಂದಾನಿಯವರ ಉಪಸ್ಥಿತಿಯಲ್ಲಿ ಮೊದಲನೇ ದಿನ ಕಾರ್ಯಕ್ರಮ ನೆರವೇರ್ತದೆ. ಅದೇ ರೀತಿ ನ್ಯಾಷನಲ್ ಆರ್ಟಿಸ್ಟ್ ಕನ್ವೀನರ್ ಅಂದರೆ ಸಂಚಾಲಕರಾದ ಕೆ ಎಸ್ ಅಪ್ಪಾಜಯ್ಯ, ಚಿತ್ರಕಲಾ ಪರಿಷತ್ತಿನ ಉಪಾಧ್ಯಕ್ಷರು ಹಾಜರಿರ್ತಾರೆ. ದಿನಾಂಕ ಮೂರು ಪೇಂಟಿಂಗ್ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ. ಅದಕ್ಕೆ ಮುಖ್ಯ ಅತಿಥಿಯಾಗಿ ಅಮಿತ್ ಚಂದ್ರಕಾಂತ್ ದಾನೆ, ಆರ್ಟಿಸ್ಟ್, ಪುಣೆ ಇವರು ಬರ್ತಾರೆ. ಅದು ಸುಮಾರು ಹತ್ತು ಗಂಟೆ ಮೂವತ್ತು ನಿಮಿಷ. ಅದೇ ದಿನ ಆರ್ಟ್ ಸೆಮಿನಾರ್ ಅಂತ ನಮ್ಮ ಕಾಲೇಜಿನಲ್ಲಿ, ಅದೇ ದಿನ ಅಲ್ಲ, ನಾಲ್ಕನೇ ತಾರೀಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹತ್ತು ಗಂಟೆಗೆ ಎಂ ಎಸ್ ಮೂರ್ತಿ ಅವರು ಘನ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಯಾಗಿ ಶಿವಾನಂದ್ ಬಂಟ್ನೂರವರು ಬರ್ತಾರೆ. ಅದೇ ರೀತಿಯಾಗಿ ಅನಿತಾ ರೆಡ್ಡಿ ಅವರು ವಿಷಯ ಆ, ಪ್ರಬಂಧಗಳನ್ನು ಮಂಡಿಸ್ತಾರೆ. ಸುರೇಶ್ ಜಯರಾಮ್ ಅವರು, ಚಿಂತಾಮಣಿಯವರು, ದತ್ತಾತ್ರೇಯ ಭಟ್. ಅದೇ ಐದನೇ ತಾರೀಕು ನಂತರ ಐದನೇ ತಾರೀಕು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅನಿರ್ಬಾನ್ ಜಾನ್, ಆರ್ಟಿಸ್ಟ್, ಕೋಲ್ಕತ್ತಾ ಅವರು ಪೇಂಟಿಂಗ್ ಡೆಮಾನ್ಸ್ಟ್ರೇಷನ್ ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ಸ್ಲೈಡ್ ಶೋ ಅನಿಲ್ ಕುಮಾರ್ ಗೋವಿಂದಪ್ಪ, ಆರ್ಟಿಸ್ಟ್, ಬೆಂಗಳೂರು ಇವರು ಇದು ಮಾಡ್ತಾರೆ. ಆರನೇ ತಾರೀಕು ಪೇಂಟಿಂಗ್ ಡೆಮಾನ್ಸ್ಟ್ರೇಷನ್ ನಡೀತಾ ಇದೆ ಕಾಲೇಜಿನಲ್ಲಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಜಿತೇಂದ್ರ ಗಾಯಕ್ವಾಡ್, ಆರ್ಟಿಸ್ಟ್ ಇವರು ಓಪನಿಂಗ್ ಮಾಡ್ತಾರೆ. ಕ್ಲೋಸಿಂಗ್ ಸೆರೆಮನಿ ಏಳು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಗೌರವಾನ್ವಿತ ಉಪಕುಲಪತಿಗಳಾದ ದಯಾನಂದ್ ಅಕ್ಸರ್ ಅವರು ಆ, ಭಾಷಣ ಮಾಡ್ತಾರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.